ಹ್ಞೂ.
ರಾಯಬಾಗ ಸುದ್ದಿ.
ನೋಡು, ಒತ್ಕೋತ ಹೊಂಟಾನ.
ಹಾಡಹಗಲಿ ದೇವರ ಹುಂಡಿಗೆ ಕನ್ನ. ರಾಯಬಾಗ ತಾಲೂಕಿನ ಸುಟ್ಟಟ್ಟಿ ಗ್ರಾಮದ ರಸ್ತೆ ಬದಿ ಇರುವ ಅಡವಿ ಲಕ್ಷ್ಮೀದೇವಿಯ ಗುಡಿಯ ದೇಣಿಗೆ ಹುಂಡಿಯನ್ನು ಕದಿಯಲು ಯತ್ನಿಸಿದ
ಅವ್ನು ನೋಡ್ಯಾನ ಕರೆ ಗೊತ್ತಾಗಿಲ್ಲ ಅವಂಗ. ಯಾವ್ದಾನೆಲ್ಲ ನಾನು
ಬಾಳ್ಯಾವ.
ವ್ಯಕ್ತಿಯ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದೆ.
ಅವನು ಕೇಳಿದ ಬಾಳೆ ಅವ ಯಾರು ಗೊತ್ತಿಲ್ಲ.
ರೆಕಾರ್ಡ್ ಆಗುತ್ತಿದ್ದಂತೆ ಸ್ಥಳೀಯರು ದೇವಸ್ಥಾನದ ಕಡೆಗೆ ದೌಡಾಯಿಸಿ ಕಳ್ಳತನ ಮಾಡಲು ಯತ್ನಿಸಿದ ವ್ಯಕ್ತಿಯನ್ನು ಸೆರೆ ಹಿಡಿದು ವ್ಯಕ್ತಿಯನ್ನು ಥಳಿಸಿದ್ದಾರೆ.
ಎಣ್ಣೆ ಚಾಯ್ ಚಾಲು ಮಾಡ್ತಾನೆ ನೀವು.
ವ್ಯಕ್ತಿಯನ್ನು ತದನಂತರ ನೂರ ಹನ್ನೆರಡಕ್ಕೆ ಕರೆ ಮಾಡಿ ಆರಕ್ಷಕರಿಗೆ ಒಪ್ಪಿಸಿದ್ದಾರೆ.
ಚಾಲು ಮಾಡಿ ಎಣ್ಣೆ ಚಾಯ್.
ನಿನ್ನೆ ವ್ಯಕ್ತಿ ಬೈಕ್ ಮೇಲೆ ಹೋಗುತ್ತಿರುವ ಸಂದರ್ಭದಲ್ಲಿ ಸುಮಾರು ಮೂರರಿಂದ ನಾಲ್ಕು ಗಂಟೆಯ ಸಮಯದಲ್ಲಿ ರಸ್ತೆ ಪಕ್ಕದಲ್ಲಿರುವ ಅಡವಿ ಲಕ್ಷ್ಮೀದೇವಿಯ ದೇವಸ್ಥಾನ ಕಂಡು ಆ ವ್ಯಕ್ತಿ ಬೈಕ್ ನಿಲ್ಲಿಸಿ ಕೀ ಆ ಬೈಕಿಗೆ ಬಿಟ್ಟು ಕಳ್ಳತನ ಮಾಡಲು ಪ್ರಯತ್ನಿಸಿದ.
ಏ, ನಮ್ಮ ವಿಡಿಯೋ ಮಾಡಂದ್ರ ಯೂಟ್ಯೂಬ್ ಹಾಕೋಣ ಎಲ್ಲರೂ ನೆಟ್ ಕಲರ್ ಯೂಟ್ಯೂಬ್ದಾಗಲ್ಲ.
ಹಿಡಿಯೋ ನಮ್ಮ ಅಣ್ಣಪ್ಪ.
ವ್ಯಕ್ತಿ ರಾಯಬಾಗ್ ತಾಲೂಕಿನ ಸಿದ್ದಾಪುರ ಮೂಲದ ನಿವಾಸಿ ವಿನಯ್ ಎಂದು ತಿಳಿದು ಬಂದಿದೆ.
ಅವ ಹೆಂಗೆ ಗುದ್ದಾನ.
ಟೆಕ್ನಿಕ್ ನೋಡ್ದಂಗೆ
ಇವನ್ ತಾಕ ಗಾಡಿ ಎಣ್ಣೆ ಹಾಕಕ್ ರೊಕ್ಕ ಇಲ್ಲ ಅಣ್ಣ.
ಹ್ಮ್ ಇವ್ ಮಗ ಇಲ್ಲಿ ಪರ್ಮನೆಂಟ್ ಆಗಿರ್ಬೇಕು, ಇಲ್ಲ ಹೆಲ್ಪರ್ಟ್ ಆಗಿರ್ಬೇಕು.
ಇಲ್ಲೇ ಡೌಟ್ ಪರ್ಮಾಟಿ ಹರಿಗೆ.
ಕನ್ಯಾ ಬಾ ಹೋಗೋಣ.
ಅದನ್ನ ತಿರುವ್ಯಾನ ತಿರುವೈತಿ ಆಮೇಲೆ ಅದನ್ನ.
ಕಿತ್ ನೋಡತಾನ ಮಗ ಅವ.
ಹಿಂಗ ತಿರುವೈತೆ ನೋಡೀನಿ, ಕೀಲಿ ಯಾತತ್ ಮ್ಯಾಗ ಅರ್ಧ ತಕ ಯಾತತಿ ನೋಡೇ ಬಂದೆ.
ಈ ಪೂಜೆ ಬೆಲಿಗ ನಾವು ಹವಾದಾಗ ಹೋಗಿತ್ತ ಮನಿಗೆ.
ಆ ಹೆಂಗತ್ತಪ್ಪ ಗೇಟ್ ಬಿ ಇಲ್ಲ, ಗೇಟ್ ಬಿದ್ದಂಗಿತ್ತು.
ಚಟ್ಟಾಗ ಲಘು ಕೊಡ ನಾನು.
ಕೈಲಿ ಗುದ್ದಾನ, ಕೈ ಪಟ್ಟದೈತೆ ಅದು. ಇಲ್ಲಿ ಅದು ಬರದ್ನು.
ಹ್ಞೂ, ನೀನು ಪಕ್ಕ ಫೋಟೋ ಕೊಡೋದು ನಾನು.
ಅಲ್ಲಿ ನೋಡಿ ಏನ್ ಮಾಡ್ಯಾನು.
ಅಲ್ಲಿ ಅದು ಕಾಣಿಸಿಲ್ಲದ.
ಏನೋ ಮಾಡ್ಯಾನ ಗುಡಿ ತಕ್ ಗುಡಿ ತಕ್ಕಿಂದು ಏನೋ ಮಾಡ್ಯಾನ, ಗುಡಿದ್ ನೋಡ್ಯಾನ ಅಲ್ಲಿ.
ಜೂಮ್ ಮಾಡ್ಯಾನವ.
ಒಳಗೆ ಏನೋ ಕಡ್ಡಿ ಏನೇನು ಹಾಕ್ಯಾನಳ.
ರೊಕ್ಕ
ಉದ್ ಕಡೆ ಕಡಿ ಹಾಕ್ಯಾನ.
ಹ್ಞೂ.
ಹಂಗೆ ತೆಗೆದು ನೋಡಕ್ಕೆ ಹೋಗ್ಯಾನ ಅವ.
ರೊಕ್ಕ ಬರ್ತಾವ ಅಂತ ಹೆಂಗೆ ತೆಗಿಯತ್ತಾನ ಮುದುಕಿ ಹೆಚ್ಚಿ.
ಬಾ, ನಾವು ಸಿಗ್ತಾನ ಬಾ, ಇವ ಎಲ್ಲಿ ಹೋಗಲ್ಲ ನಾವು ತೋಲಿ ಹೋಗ.
ಗಪ್ಪಕ್ಕ ಗಾಡಿ ಒದ್ದಟ್ಟು ಮಾಡ್ಕೊಳು. ಗುಡಿ ಬಾಗಿಲ್ಗೆ ಗುದ್ದಾಡ ನೋಡಪ್ಲ.
ನೋಡ್ಯಾನ ಆಟ ಅವ ಒಳಗೆ.
ನೋಡ್ಯಾನಟ್ಟ ಕೀಲಿ ತಟ್ಟಿ ನೋಡಿದ್ರು.
ಹ್ಮ್ ಅಲ್ಲಿ ಬಿಟ್ಟು ಬಂದಾನ ಅವನ ಅಲ್ಲಿ.
ಯಾವ ಕುಡ್ಸ ಮಗನ ಅದನ್ನ.
ನೀವು ಬಗ್ಗೆ ಕಳಿಸ್ಬಾರ ಪರ್ಮೇಗ ಬಾರ್ನಾಗ.
ಕ್ರಾಸ್ ಮ್ಯಾಗಿಲ್ಲ ಅವ.
ಕ್ರಾಸ್ ಮ್ಯಾಗಿಲ್ಲ.
ಹಲೋ, ಹಾಂ ಹೇಳಪ್ಪ. ಚಳಿ ಬರಕಿಲ್ಲಪ್ಪ.
ಲಾಕ್ ಐತೆ ಅದು, ಹೆಂಗೆ ಹಿಂಗೆ ಗೊತ್ತೈತೆ ಅದು.
ಅದಲ್ಲ.
ಆರು ಕಾಲ.
ಖರೆ ನೋಡ್ಯಾನ ನೋಡ್ಲ ಹೆಂಗ.
ಆರು ಕಾಲ ಬರಕಿಲ್ಲ.
ಸೈಡಿಂದ ಹೋಗ್ಯಾನ. ಗಪ್ ಕೆಳಗೆ ತಗೋಣ.
ಹ್ಞೂ. ಇರ್ಲಿಲ್ಲ ಆಗೈತಿ.